Welcome back to my YouTube channel. ನನಗೆ ಗೊತ್ತು ನೀವೆಲ್ಲರೂ ನನ್ನ ತುಂಬ ಮಿಸ್ ಮಾಡ್ಕೊತಿದ್ರಿ ತಾನೇ. ನಾನಂತೂ ಈ ಕೆಲಸದ ಒತ್ತಡದಲ್ಲಿ ನಂದು ಒಂದು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೆ ವೀಡಿಯೋಸ್ ಹಾಕಬೇಕು ಅನ್ನೋದನ್ನೇ ಮರ್ತೋಗ್ಬಿಟ್ಟಿದ್ದೀನಿ. ಸಾರಿ ಸಾರಿ ಆಯಿತಾ. ಓಕೆ, ಎನಿವೇ ಲಾಸ್ಟ್ ಟೈಮ್ ಮಾಡಿದ ವೀಡಿಯೋಸೇ ಹಾಕ್ತಾಯಿದ್ದೀನಿ. ಇದು ನಮ್ಮ ಮನೆಯವ್ರ ಅಣ್ಣನ ಮನೇಲಿ ಇದ್ದಿದ್ದು ಫಂಕ್ಷನ್ ಇದು.
ಏನೋ ಇವಾಗ ಮಾಡ್ತಿರೋದು ಫಸ್ಟ್ನೇ ದಿನ. ನಿಧಾನ ತಾಳ್ಮೆಗೆ, ಅಲ್ಲೆಲ್ಲ ತಾಳ್ಮೆಗೆ ಹೇಳಿ, ನಿಧಾನಕ್ಕೆ ಪೂಜೆ ಮಾಡ್ಕೊಂಡು ಹಾಂ ಹೇಳ್ರಿ. ನಿಧಾನಕ್ಕೆ ಗಾಬರಿ ಬೀಳಕ್ಕೆ ಹೋಗ್ಬೇಡ್ರಿ, ಅವ್ರಿಗೂ ಗಾಬರಿ ಬೀಳಿಸ್ಬೇಡ್ರಿ. ಹಾಂ, ಇದೇ ಪಟ್ಟೆ ಸಲ ಮಾಡ್ತಿರೋದು. ಹಾಂ, ನಿಧಾನಕ್ಕೆ ಹೇಳ್ತೀನಿ ಸ್ವಾಮಿ.
ದೇವ್ರ ಕೆಲಸ ಮಾಡಿದರು ಅಂದರೆ ಮರಿ ಹೊಡೆದಿದ್ರು.
ಅಷ್ಟು ಮಾಡಿರಿ, ಗಾಬರಿ ಬೀಳಬೇಡ್ರಿ ನೀವು, ಅವ್ರು ಬೀಳಿಸ್ಬೇಡ್ರಿ.
ಅದು ಹಿಂದಿನ ದಿನ ನೈಟೇ ಮನೇಲಿ ದಾಸಪ್ಪ ಅವ್ರನ್ನ ಕರ್ ಕರೆಸ್ಬಿಟ್ಟು ಪೂಜೆ ಮಾಡಿ ನೈಟೇ ಮರಿ ಹೊಡೆದು.
ಹಾಂ.
ಸೊ ನೈಟು ಅದು ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದೆ. ಇದು ಹಳೆ ಕಾಲದ ಸೋಬಾನ ಹೇಳ್ತಿದ್ರಲ್ಲ, ಸೋಬಾನ ಪದ ಅಂತ ಹಳ್ಳಿಗಳ ಕಡೆ ಅದು ಇದು ಅವಾಗೆಲ್ಲ ತುಂಬ ಫೇಮಸ್. ಇವಾಗೆಲ್ಲ ಮೈಕಲ್ಲಿ ಹಾಕ್ಬಿಡ್ತಾರೆ. ಸೊ ನೆಕ್ಸ್ಟ್ ಬೆಳಗ್ಗೆ ನಾನು ಈ ಥರ ರೆಡಿಯಾಗಿದೆ. ಅಂದರೆ ಅವತ್ತೇ ಎರಡು ಫಂಕ್ಷನ್ ಇತ್ತು. ಒಂದು ನಮ್ಮ ಅತ್ತೆ ಮಗನ ಮಗಳದು ತಲೆ ಕೂದಲು ಫಂಕ್ಷನ್ನು, ಇನ್ನೊಂದು ಇದು ನಮ್ಮ ಮನೆಯವರ ಅಣ್ಣನ ನಮ್ಮ ಮನೆ ದೇವ್ರ ದೇವಸ್ಥಾನದಲ್ಲಿ ಒಂದು ಫಂಕ್ಷನ್ ಇತ್ತು. ಅಂದ್ವಿ ಬಟ್ಟೆ ಶಾಪಲ್ಲಿ ಮಿರರ್ ಸಿಕ್ಕಿದ್ರೆ ಬಿಡ್ತೀವಾ, ಹಾಗೆ ಒಂದು ಪಿಕ್ ತೊಗೊಂಡು ಪಾಪುಗೆ ಒಂದು ಜೊತೆ ಬಟ್ಟೆ ತೊಗೊಂಡು ನಾವು ಆ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಯಾವ ದೇವಸ್ಥಾನ ಅಂದರೆ ದೊಡ್ಡಕಾಯಪ್ಪ ದೇವಸ್ಥಾನ. ಅಲ್ಲಿ ಸುತ್ತಮುತ್ತ ಇರೋರಿಗೆ ಈ ದೇವಸ್ಥಾನ ಗೊತ್ತಿರುತ್ತೆ, ತುಂಬ ಫೇಮಸ್ಸು ಮತ್ತು ತುಂಬ ವರ್ಷದಿಂದ ಇದೆ ಆ ದೇವಸ್ಥಾನ. ವರ್ಷ ಆ ದೇವಸ್ಥಾನದಲ್ಲಿರೋ ದೇವರು ಅಂದರೆ ಆಂಜನೇಯ ಸ್ವಾಮಿ ವರ್ಷದಿಂದ ವರ್ಷಕ್ಕೆ ಒಂದೊಂದು ಇಂಚು ಬೆಳೆಯುತ್ತಂತೆ. ನೀವು ಮನಸ್ಸಲ್ಲಿ ಏನೇ ಅಂದ್ಕೊಂಡ್ರು ಅದು ಅದೇ ಆಗುತ್ತೆ. ನಾವು ದರ್ಶನ ಮುಗಿಸ್ಕೊಂಡು ಬಂದ್ವಿ. ಆಚೆ ಬಂದಮೇಲೆ ನಮ್ಮ ಅನನ್ಯ ಸಿಕ್ಕಿದ್ಲು. ಅವಳ ಜೊತೆ ಮ್ಯಾಂಡೇಟ್ರಿ ಪಿಕ್ ತೊಗೊಂಡು, ಒಂದಲ್ಲ ಮೂರು ನಾಲ್ಕು ತೊಗೊಂಡು ಅದರಲ್ಲಿ ಎರಡು ಇದರಲ್ಲಿ ಹಾಕಿದ್ದೀನಿ ನೋಡಿ. ಕಡೆಗೆ ಅವಳ ಬರ್ಡೇ ನಿಯರ್ ಇತ್ತು, ಅದಕ್ಕೆ ಪಾರ್ಟಿ ಕೇಳಿದ್ದೀನಿ. ಅವಳು ಏನು ಹೇಳ್ತಿದ್ಲು.
ಅನಿ ಅನಿ ಬಿರಿಯಾನಿ ಹಾಕಿಸ್ತೀಯ?
ನಿಂಗೆ ಬಿರಿಯಾನಿ ತಿನ್ನಿಸ್ತೀನಿ.
ಯಾರಿಗೆ? ನಂಗೆ ಬಿರಿಯಾನಿ ತಿನ್ನಿಸ್ತೀಯ? ಊರಿಗೆಲ್ಲ ಹಾಕಿಸ್ತೀನಿ ಅಂದೆ. ಬಿಡವ, ಆಯ್ತು
ಊಟ ತುಂಬ ಚೆನ್ನಾಗಿತ್ತು. ಊಟ ಮುಗಿಸ್ಕೊಂಡು ಇಲ್ಲಿ ಅಂಬಲಿ
ನೋಡು.
ರೇಗಿಸ್ತಾ ಇದ್ದೀನಿ.
ಆಯ್ತು, ಟ್ಯಾಗ್ ಮಾಡ್ತೀನಿ ಬಿಡು. ಹ್ಞೂ, ಝೂಮ್ ಮಾಡ್ಲಾ?
ಊಟ ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿಸಿದ್ರು. ಯಾವುದೇ ಫಂಕ್ಷನ್ಗೆ ಹೋದರೂ ಮೇಯ್ನ್ ಊಟನೇ ಅಲ್ವಾ. ಸೊ ಊಟ ಮುಗಿಸ್ಕೊಂಡು ಅಲ್ಲಿಂದ ಆಚೆ ಬಂದ್ವಿ. ಆಚೆ ಬಂದಾದಮೇಲೆ ನಮ್ಮ ಸೈಂಟಿಸ್ಟ್ ಸಿಕ್ಕಿದ್ರು. ಸೈಂಟಿಸ್ಟ್ ಜೊತೆ ಒಂದು ಫೋಟೋ ತೊಗೊಂಡು ನಾವು ಅಲ್ಲಿಂದ ಹೊರಟ್ವಿ. ಬರ್ತಾ ಅಂದಿವೆ ಪೆಟ್ರೋಲ್ ಖಾಲಿಯಾಗಿತ್ತು, ಪೆಟ್ರೋಲ್ ಹಾಕಿಸ್ಕೊಂಡು ಬಂದ್ವಿ. ಸ್ವಲ್ಪ ಮುಂದೆ ಹೋದ್ವಿ ತೋವಿನಕೆರೆ ಬಿಟ್ಟು. ಮಳೆ ಅಂದರೆ ತುಂಬ ಮಳೆ. ಅಲ್ಲಿ ಸೈಡಿಗೆ ಗಾಡಿ ಸೈಡಿಗೆ ಹಾಕ್ಬಿಟ್ಟು ನಿಂತ್ಕೊಂಡ್ವಿ. ನನ್ನ ಡಾರ್ಲಿಂಗ್ ನೋಡಿ ಹೆಂಗೆ ನೆನೀತಾ ಇದ್ದಾಳೆ. ಸರಿ ಅಂತ ಹೇಳಿ ಸ್ವಲ್ಪ ಒಂದು ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಆದಮೇಲೆ ಹೊರಟ್ವಿ. ಮಳೆ ಬಂದು ನಿಂತಾದಮೇಲೆ ವೆದರ್ ಅಂತೂ ಸಖತ್ತಾಗಿದೆ, ನೋಡೋಕೆ ಎರಡು ಕಣ್ಣು ಸಾಲದು. ಅದರ ಮಧ್ಯದಲ್ಲಿ ಟೂ ವೀಲರಲ್ಲೇ ಹೋಗ್ತಾ ವೆದರ್ನ ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಆ ಖುಷಿನೇ ಬೇರೆ ಥರ ಇರುತ್ತೆ. ಮತ್ತು ಅಲ್ಲಿಂದ ಅಪ್ಪನ ಮನೆಗೆ ಹೋಗಿ ಅಪ್ಪನ ಮಾತಾಡಿಸ್ಕೊಂಡು ಅಲ್ಲಿಂದ ಇನ್ನೊಂದು ನಮ್ಮ ಮನೆಯವ್ರ ಅಣ್ಣನ ಮನೆ ಫಂಕ್ಷನ್ ಇತ್ತಲ್ಲ, ನಮ್ಮ ಮನೆ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಈ ದೇವಸ್ಥಾನ ಮಿನಿ ನಂದಿ ಬೆಟ್ಟ ಅಂತಲೇ ಹೇಳ್ಬೋದು. ಯಾಕಂದರೆ ಸುತ್ತ ಹಾಕೊಂಡು ಸುತ್ತ ಹಾಕೊಂಡು ಸುತ್ತ ಹಾಕೊಂಡು ಹೋಗಬೇಕು. ಒಂದೊಂದು ಸಲ ಗಾಡಿಗಳೇ ಮೇಲಕ್ಕೆ ಹತ್ತಲ್ಲ, ತುಂಬ ಹಪ್ಪಿದೆ. ಯಾರಾದರೂ ವೀಕೆಂಡ್ ಪ್ಲ್ಯಾನ್ ಮಾಡೋರಿಗೆ ಒಳ್ಳೆ ಒನ್ ಡೇ ಟ್ರಿಪ್ ಆಗುತ್ತೆ. ಯಾರಾದರೂ ಬರೋರಿದ್ದರೆ ನೋಡಿ, ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ನಿಮಗೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಇದು ನಮ್ಮ ಮನೆ ದೇವ್ರ ದೇವಸ್ಥಾನ, ಶ್ರೀ ಕೋಟೆ ಕಲ್ಲಪ್ಪ ಸ್ವಾಮಿ ಅಂತ. ಈ ದೇವರು ಅಷ್ಟೇ ತುಂಬ ಪವರ್ಫುಲ್ಲು. ನೀವು ಮನಸ್ಸಲ್ಲಿ ಏನೇ ಅಂದ್ಕೊಂಡು ಕೇಳಿಕೊಂಡ್ರು ಕೂಡ ಇದು ಖಂಡಿತ ಆಗುತ್ತೆ. ತುಂಬ ಚೆನ್ನಾಗಿ ಚೆನ್ನಾಗಿ ಅಲಂಕಾರ ಮಾಡಿದರು. ತುಂಬ ದೂರದಿಂದ ಎಲ್ಲ ಬರ್ತಾರೆ. ನಾವು ಪೂಜೆ ಮುಗಿಸ್ಕೊಂಡು ಅಲ್ಲಿಂದ ಆಚೆ ಬಂದ್ವಿ. ಅಲ್ಲಿ ಬಂದು ಊಟ ಮುಗ್ ಊಟ ಮುಗಿಸ್ಕೊಂಡ್ವಿ. ಅಲ್ಲೇನು ಊಟ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಆಲ್ರೆಡಿ ಊಟ ಮಾಡಿದ್ವಿ ಅಲ್ವಾ ಇನ್ನೊಂದು ಫಂಕ್ಷನ್ ಹತ್ರ. ನಾವು ಬಂದಿದ್ದೀವಿ ಅನ್ನೋ ಥರ ಬಂದು ಎಲ್ಲರನ್ನೂ ಮಾತಾಡಿಸ್ಕೊಂಡು ಅಲ್ಲಿಂದ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಡ್ತಾ ಇದೆ ಹೊರಡ್ತಾ ಇದ್ದೀವಿ. ಇವರಿಂದ ನಾವು ಕೂಡ ಹೊರಡ್ತೀವಿ. ಅಲ್ಲಿ ಇನ್ನೂ ಮಳೆ ಬಿಟ್ಟೇ ಇಲ್ಲ, ಸಿಕ್ಕಾಪಟ್ಟೆ ಮಳೆ ಅವತ್ತಂತೂ. ನೋಡಿ, ಹತ್ಬೇಕಾದ್ರೆ ಒಂಥರ ವೆದರ್ ಇತ್ತು, ಈಗ ಇಳಿಬೇಕಾದ್ರೆ ನೋಡಬೇಕು ವೆದರು ಸಖತ್ತಾಗಿದೆ, ತುಂಬ ಬ್ಯೂಟಿಫುಲ್ ಆಗಿದೆ. ನೀವು ಯಾರಾದರೂ ಫ್ರೆಂಡ್ಸ್ ಜೊತೆ ನೀವು ಒನ್ ಡೇ ಟ್ರಿಪ್ಪಿಗೆ ಪ್ಲ್ಯಾನ್ ಮಾಡ್ಬೋದು. ಸ್ಯಾಟರ್ಡೆ ಅಥವಾ ಸಂಡೇ ಪ್ಲ್ಯಾನ್ ಮಾಡಿದ್ರೆ ಅಲ್ಲಿ ಪೂಜೆನೂ ಆಗ್ತಿರುತ್ತೆ. ಅಲ್ಲಿಂದ ಮುಗಿಸ್ಕೊಂಡು ಬಂದು ನಾನು ಮನೆಗೆ ಬಂದು ಬಿಸಿ ಬಿಸಿ ಕಾಫಿ ಜೊತೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Bye, take care, love you all.